ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಗ್ರಂಥಾಲಯದಲ್ಲಿರುವ 27ನೆಯ ಪುಸ್ತಕ ಪರಿಚಯ ಇಂದು ಮಾಡಿಕೊಡುತ್ತಿದ್ದೇನೆ. ಪುಸ್ತಕದ ಹೆಸರು ಸುಪ್ರಭಾತ, ಮಂಗಲಾ ವಿ ಕಪರೆ. ಇದು ಪ್ರಕಟವಾಗಿದ್ದು 2006ರಲ್ಲಿ. ಇದರ ಬೆಲೆ 40 ರೂಪಾಯಿ. ಮುದ್ರಕರು ಸ್ನೇಹ ಪ್ರಿಂಟರ್ಸ್. ಅರ್ಪಣೆ ಮಾಡಿದ್ದು, ಮಗಳು ಮಾಸ್ತರ್ ಆಗಬೇಕೆಂದು ಕನಸು ಕಂಡ ನೀವು ನಿಮ್ಮ ಕನಸಿನ ಕುಡಿ ಇನ್ನೂ ಮೊಳಕೆಯಾಗಿರುವಾಗಲೇ ಇಹಲೋಕ ತೊರೆದ ತಂದೆ ನನಸಾಗಲು ಅಲ್ಲಿಂದಲೇ ನನ್ನ ಆಶೀರ್ವದಿಸುತ್ತಿರುವ ನಿಮ್ಮ ಪಾದಾರವಿಂದಗಳಿಗೆ ನನ್ನ ಅಲ್ಪನುಡಿಯ ಸುಪ್ರಭಾತ ಕವನ ಸಂಕಲನ ಅರ್ಪಣೆ, ಇಗೋ ನಿಮಗರ್ಪಣೆ ಅಂತ ಪೂಜ್ಯ ಜನ್ಮ ಕೊಟ್ಟ ತಂದೆ ತಾಯಿಯವರಿಗೆ ಈ ಪುಸ್ತಕವನ್ನು ಅರ್ಪಣೆ ಮಾಡಿದ್ದಾರೆ ಮಂಗಲಾ ವಿ ಕಪಾರೆಯವರು. ಈ ಒಂದು ಪುಸ್ತಕದ ಮುನ್ನುಡಿಯನ್ನು ಬರೆದವರು ದೇಶಾಂಶ್ ಹುಡುಗಿ, ಅಧ್ಯಕ್ಷರು, ದರಿನಾಡು ಕನ್ನಡ ಸಂಘ ಕೇಂದ್ರ ಸಮಿತಿ. ಇನ್ನು ಪ್ರಕಾಶಕರ ಮಾತು ಪ್ರೊಫೆಸರ್ ವಜ್ರ ಪಾಟೀಲ್, ಅಧ್ಯಕ್ಷರು, ದರಿನಾಡು ಕನ್ನಡ ಸಂಘ ತಾಲೂಕು ಸಮಿತಿ. ಅನಂತರ ನನ್ನ ನುಡಿ ಮಂಗಲಾ ವಿ ಕಪರೆ ಬೀದರ್ ಅವರದ್ದು. ಇನ್ನು ಪರಿವಿಡಿಯಲ್ಲಿ ಬರುವಂತಹ ಶೀರ್ಷಿಕೆಗಳು ಸುಪ್ರಭಾತ, ತಾಯಿಯ ಆಸೆ, ತಂದೆ ಗುರಯ್ಯ ಮಾಸ್ತರರಿಗೆ, ಜೈ ಹಿಂದ್, ದೇವಿಗೆ, ಭಾರತ ಮಾತೆ ಜೈ ಜೈಕಾರ್, ಹೆಣ್ಣಿನ ಸ್ಥಿತಿಗತಿ, ಸಂತೆ, ಲಂಚ, 14 ಮಕ್ಕಳನ್ನು ಕೊಡು, ಹೆಣ್ಣು ಮಕ್ಕಳು, 72ರ ಬರಗಾಲ, ಬರಗಾಲದ ನೆನಪುಗಳು, ಚಿತ್ರನಟ ವಿವೇಕ್ ಒಬಿರಾಯಗೆ, ಉಗ್ರವಾದಿ ಸಂಘಟನೆ, ಕನಸು, ನಾವ್ಯಾರಿಗೂ ಕಮ್ಮಿ ಇಲ್ಲ, ಕುಂಭಕೋಣಂ, ಕೋಟ್ಯಾಂ ಕೋಡಂಗಿ, ದೇವ್ರಿಗೆ ಮಾರ್ತೀನಿ, ಆ ಕಾಲ ಈ ಕಾಲ, ಎಲಾ ಇವನ ಮೌನರಾಗ, ಹುಡುಗಿಯ ನೆನೆ ನೆನೆದು, ಗುಟ್ಕಾ, ಹಂಸಕವಿಗೆ, ಶಂಭುಲಿಂಗ ವಾಲ್ದೊಡ್ಡಿಗೆ, ನನ್ನ ಜಿಲ್ಲೆಯ ಸೊಸೆ, ಗೆಳತಿ, ಮಗಳಿಗೊಂದು ಮಾತು, ಚುಟುಕುಗಳು, ಸುನಾಮಿ, ಇದೇಕೆನಂತಿ, ಅಪ್ಪನ ಬೈಗುಳು, ಸಮನ್ವಯ, ಗುಬ್ಬಿ, ಮಗನೇ, ಕಾನನ, ಮಗಳು ಮೆಟ್ರಿಕ್ ಪಾಸ್, ಲೆಕ್ಕವಿಟ್ಟೆಯ, ದೂರ, ಪಕ್ಷಿ, ಕರೀಂಲಾಲ್ ತೆಲಗಿ, ಮುಳ್ಳು, ಪಾತರಗಿತ್ಯ, ಎದೆ.
ಬಾಲ್ಯ, ಸತ್ಯ, ನನ್ನ ಜಿಲ್ಲೆಯ ಸೊಬಗು, ಮೃತ್ಯುಂಜಯ ಪ್ರಿನ್ಸ್, ಭಾವನೆ, ಡಾಕ್ಟರ್ ರಾಜರಿಗೆ ಕಂಬನಿ ಕವಿತೆಯ ನಮನ, ನಿನಗಾರು ಸಾಟಿ, ಚಿಣ್ಣರ ಅಂಗಳ, ಶಿಕ್ಷಕನಿಗೆ, ಬಂದಿದೆ ಮೂಲ್ಯಾಂಕನ, ಕಿಲಕಿಲ ನಕ್ಕಾಗ, ಬಾ ಬಾಲೆ ಶಾಲೆಗೆ, ಶಿಕ್ಷಣ, ಹೀಗೆ 60 ಶೀರ್ಷಿಕೆಯುಳ್ಳ ಕವನಗಳು ಇದರಲ್ಲಿ ಇವೆ. ಇನ್ನು ಬೆನ್ನುಡಿ ಬಗ್ಗೆ ಓದುತ್ತೇನೆ. ಬೆನ್ನುಡಿಯನ್ನು ಹಂಸಕವಿಯವರು ಬರೆದಿದ್ದಾರೆ. ಅದು ಈ ರೀತಿ ಇದೆ. ಕ್ರಿಸ್ತ ಶಕ 1963 ಮಾರ್ಚ್ 2ರಂದು ಹುಮನಾಬಾದ್ ತಾಲೂಕಿನ ಚಿಟಗುಪ್ಪದಲ್ಲಿ ಜನಿಸಿದ ಶ್ರೀಮತಿ ಮಂಗಲಾ ವಿ ಕಪರೆಯವರ ತಂದೆ ಗುರಯ್ಯ, ತಾಯಿ ಶರಣಮ್ಮ. ಖಾಸಗಿ ಶಾಲೆ ಶಿಕ್ಷಕರಾಗಿದ್ದ ಗುರಯ್ಯ ಮಾಸ್ತರರು ಚಿಕ್ಕಂದಿನಲ್ಲೇ ಮಗಳಿಗೆ ಅಕ್ಷರಜ್ಞಾನ ನೀಡುತ್ತಾರೆ. ನಂತರ ನೋವು ತಾಪತ್ರಯಗಳೆಲ್ಲವೂ ಶಿಕ್ಷಣ ಮುಂದುವರಿಸಿದ ಮಂಗಲಾ ಇವರು 1981-82ರಲ್ಲಿ ರಾಜೇಶ್ವರದಿಂದ 10ನೇ ತರಗತಿ ಪಾಸಾಗಿ ನಂತರ ಅದೇ ವರ್ಷ ಹುಮನಾಬಾದ್ನ ಶ್ರೀ ವೀರಭದ್ರೇಶ್ವರ ದತ್ತಿ ಶಿಕ್ಷಣ ಸಂಸ್ಥೆಯಲ್ಲಿ PUCಗೆ ಪ್ರವೇಶ ಪಡೆಯುತ್ತಾರೆ. ಬಾಲ್ಯದಿಂದಲೂ ಕವನ ಬರೆಯುವ ಗೀಳು ಹಚ್ಚಿಕೊಂಡಿದ್ದ ಇವರಿಗೆ ಸಾಹಿತಿ ಬರಹಗಾರರಾದ ಪ್ರೊಫೆಸರ್ IR ಚನ್ನಗಿರಿಯವರ ಪ್ರೋತ್ಸಾಹದಿಂದ ಬರೆದ ಹಲವು ಕವನಗಳ ಸಂಕಲನವೇ ಈ ಸುಪ್ರಭಾತ. PUC TCH ಪದವೀಧರೆಯಾದ ಕಪರೆಯವರು ಸದ್ಯ ಬೀದರ್ ಹತ್ತಿರ ಚಿದ್ರಿ ಗ್ರಾಮದ ಸರ್ಕಾರಿ ಶಾಲಾ ಶಿಕ್ಷಕರಾಗಿ ಸೇವೆಗೈಯುತ್ತಿದ್ದಾರೆ. ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದ ಇವರು ಕನ್ನಡ ಹಾಗೂ ಹಿಂದಿಯಲ್ಲಿ ಕವನಗಳು ಬರೆದಿದ್ದಾರೆ. ಇವರ ಹೆಚ್ಚಿನ ಕವನಗಳಲ್ಲಿ ಹೆಣ್ಣಿನ ಕರಾಳ ನೋವು, ಬಡತನದ ಬೇಗೆ, ಬಾಳಿನ ಮಗ್ಗುಲುಗಳ ಛಾಯೆಯೊಂದಿಗೆ ಅಲ್ಲಲ್ಲಿ ಶಿಕ್ಷಣ ಸಂಬಂಧಿ ಕುರಿತಾದ ಕವನಗಳು ಎದ್ದು ಕಾಣುತ್ತವೆ. ಒಟ್ಟಾರೆ ಈ ಕವನ ಸಂಕಲನ ವೈಚಾರಿಕತೆಯಿಂದ ಕೂಡಿದ್ದು, ಸಂಕಲನದ ಒಡತಿ ಕವಿತ್ರಿ ಮಂಗಲಾ ವಿ ಕಪರೆಯವರ ಬರವಣಿಗೆ ನಿರಂತರವಾಗಿ ಮುಂದುವರಿಯಲಿ ಹಾಗೂ ಮುಂಬರುವ ದಿನಗಳಲ್ಲಿ ಇವರಿಂದ ಉತ್ತಮ ಉತ್ತಮ ಕೃತಿಗಳು ಹೊರಬಂದು ಇವರೊಬ್ಬ ಕವಿತ್ರಿಯಾಗಿ ಬೆಳೆಯಲಿ ಎಂಬುದೇ ನನ್ನ ಅಂತರಂಗದಿಂದ ಹಾರೈಸುತ್ತೇನೆ ಎಂದು ಬೆನ್ನುಡಿಯನ್ನು ಹಂಸಕವಿಯವರು ಬರೆದಿದ್ದಾರೆ. ಈ ಒಂದು ಪುಸ್ತಕ ತುಂಬ ಪುಟ್ಟದಾಗಿದ್ದರೂ ಕೂಡ ಒಳ್ಳೆಯ ಒಂದು ಕವನ ಸಂಕಲನ ಇದಾಗಿದೆ ಅಂತ ನಾನು ಹೇಳಲು ಬಯಸುತ್ತೇನೆ. ನನಗೆ ಇವರು ಬರೆದ ಈ ಅಷ್ಟು ಕವನಗಳಲ್ಲಿ ಇಷ್ಟವಾದ ಒಂದು ಕವನ ಹೆಣ್ಣಿನ ಸ್ಥಿತಿಗತಿ. ಆ ಒಂದು ಸಮಯದಲ್ಲಿ ಅವರು ಬರೆದ ಈ ಕವನವನ್ನು ಓದಲು ಬಯಸುತ್ತೇನೆ. ಮದುವೆಯಾದ ಹೊಸತರಲ್ಲಿ ಸತ್ತರೆ ಗಂಡ, ಇವಳ ಕಾಲ್ಗುಣವೇ ಸರಿಯಿಲ್ಲ, ನಾಲ್ಗೆ ಉದ್ದ ಮಾಡಿ ಆಡುತ್ತಾರೆ ಜನ, ರಂಡ ಮುಂಡೆಯ ಪಟ್ಟ ಕಟ್ಟುತ್ತಾರೆ. ತಾವು ಮುತ್ತೈದೆಯರಂತ ದೂರ ಸರಿಯುತ್ತಾರೆ. ಹಲವು ಮುದುಕತ್ತೆಗಳು ಬಂದು ಮುಗ್ಧೆಯ ಮಾಂಗಲ್ಯ ಹರಿಯುತ್ತಾರೆ, ಬಳೆ ಒಡೆಯುತ್ತಾರೆ, ಕುಂಕುಮ ಅಳಿಸಿ ಹಾಕಿ ಕಾಲುಂಗುರ ಬಿಚ್ಚುತ್ತಾರೆ. ಮುಡಿದ ಮಲ್ಲಿಗೆಗಳು ಬೀಳುತ್ತವೆ ಜಾರಿ. ಮೊನ್ನೆ ಮೊನ್ನೆ ಹಸೆಮಣೆ ಏರಿದವಳ ಕಣ್ಣುಗಳಿಂದ ಧಾರಾಕಾರವಾದ ನೀರು. ಅತ್ತ ಗಂಡನ ವಿಯೋಗ, ಇತ್ತ ಕುರುಡು ಸಮಾಜದ ರೂಢಿ, ಮತ್ತೆ ಸುಮಂಗಲಿಯಾಗುವಂತಿಲ್ಲವಂತೆ. ಸಮಾಜದ ಹೀನ ಕೃತ್ಯಕ್ಕೆ ಬೆಂದಳೀಕೆ. ಒಂದು ದಿನ ರಾತ್ರಿಯಾಗ ಚಂದಿರನ ಬೆಳಕಿನಾಗ ನಡೆದಳಾಕೆ ನದಿಯ ಕಡೆಗೆ, ಗಂಗೆಯಲ್ಲಿ ಹಾರಿದಳು, ಹರಿದು ಹೋದಳು ದೂರದಲ್ಲಿ. ಈ ರೀತಿಯಾದಂಥ ಈ ಒಂದು ಕವನ ನನಗೆ ಹೆಣ್ಣಿನ ಒಂದು ಸ್ಥಿತಿಗತಿ ಈಗಲೂ ಕೂಡ ಬದಲಾವಣೆ ಆದರೂ ಕೂಡ ಇನ್ನೂ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವಂಥ ಈ ಒಂದು ಕೆಟ್ಟ ಮೂಢನಂಬಿಕೆಗಳಿಂದ ಅವಳು ಜರ್ಜರಿತಳಾಗಿದ್ದಾಳೆ. ಅದನ್ನು ಹೋಗಲಾಡಿಸಬೇಕಾದರೆ ಎಲ್ಲರ ಮನಸ್ಸು ಬದಲಾಗಬೇಕು. ಆಗ ಮಾತ್ರ ಹೆಣ್ಣಿನ ಸ್ಥಿತಿ ಬದಲಾಗುತ್ತದೆ ಎಂಬ ಅವಳ ಒಂದು ಮನಸ್ಥಿತಿಯನ್ನು ಇಲ್ಲಿ ಕವಿತ್ರಿಯವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದಿಸುತ್ತೇನೆ. ಏಕೆಂದರೆ ಸತ್ಯ ಬರೆಯಬೇಕಾದಾಗ ಗಟ್ಟಿತನ ಇರಬೇಕಾಗುತ್ತದೆ. ಅದು ನಾನು ಕವಿತ್ರಿಯಲ್ಲಿ ಕಂಡಿದ್ದೇನೆ. ಅದೇ ರೀತಿ ಇನ್ನೊಂದು ಕವಿತೆ ಗೆಳತಿ. ಗೆಳತಿಯೇ ಕೇಳು, ನಿನ್ನಂಗಳದಾಗ ಹೆಂಡಿಯ ರಾಡಿಯಲ್ಲಿ ಕುಣಿದಾಡುವಾಗ ರಾಡಿ ಸಿಗೀತು ನನ್ನ ಅಂಗಿ ಮ್ಯಾಗ. ಮನೆಯಲ್ಲಿ ಅಮ್ಮ ಅಪ್ಪ ಬೈಯುವಾಗ ಗೋಡೆ ಮರೆಯಲ್ಲಿ ನಿಂತು ನೀ ಇಣುಕಿದಾಗ ಮತ್ತೆ ರಾಡಿಯಲ್ಲಿ ಚಿಡಿಯಬೇಕೆಂದೆ ನಾ ಮನನಾಗ ಅಂತ ಗೆಳತಿ ಕುರಿತು ಈ ಒಂದು ಕವನ ಚಿಕ್ಕದಾಗಿದ್ದರೂ ಆಗಿನ ಬಾಲ್ಯದ ಸವಿನೆನಪು ಎಲ್ಲರಿಗೂ ಕಾಡದೇ ಇರೋದು. ಇಂಥ ಒಂದು ಉತ್ತಮ ಪುಸ್ತಕ ಬರೆದಂಥ ಕವಿತ್ರಿಯರಾದಂಥ ಮೇಡಮ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಪುಸ್ತಕ ಅವರು ನನಗೆ ಅವರ ಮನೆಗೆ ಹೋದಾಗ ಕಾಣಿಕೆ ಕೊಟ್ಟಿದ್ದರು. ಇವತ್ತು ಅವರ ಒಂದು ಪುಸ್ತಕ ಪರಿಚಯ ಮಾಡಲು ನನಗೆ ಅವಕಾಶ ಸಿಕ್ಕಿತ್ತು. ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ನಿಮಗೂ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು.